ನಮಸ್ಕಾರ ಅಣ್ಣ.
ನಮಸ್ತೆ, ಆರಾಮಿದ್ರಿ? ಏನು ಹೆಸರು ನಿಮ್ದು?
ಅಣ್ಣ ನಮ್ದು ಇಲ್ಲಿ ಮರಿ ತಂದ ಮರಕ್ಕೆ
ಮರಿ ಮರಕ್ಕೆ ಬಂದಿರಿ, ಯಾವ ಊರ್ರಿ?
ಕಚ್ಗೇರ
ಕತ್ಲಿಗೆರೆ. ಏನು ಹೆಸರು ರೀ?
ಮಾಂತೇಶ್.
ಮಾಲ್ತೇಶಿ.
ನಿಮ್ಮ ಅಭಿಮಾನಿ ಅಣ್ಣ ನಾವು.
ಹೌದು ರೀ, thanks ರೀ, ತುಂಬ ತುಂಬ thanks ನಿಮ್ದು.
ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಡೈಲಿ ನೋಡ್ತೇವೆ.
ಹೌದು, ಬರ್ರಿ.
ಎಲ್ಲೈತ್ ಬಾಣ ನಮ್ಮ ಮರಿ.
ಇಲ್ಲೇ ನುಂಗಿ ಪಲಾನ ಭಾಳ ಚೆನ್ನಾಗಿದೆ, ಬರ್ರಿ. ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟ್ ಬಂದೆ ನೋಡ್ರಿ. ಹಾವೇರಿ ಮಾರ್ಕೆಟ್ ಪ್ರತಿ ಗುರುವಾರ ಮಾರ್ಕೆಟ್ ಇದೆ. ಈ ಮಾರ್ಕೆಟ್ ಒಳಗೆ ಕಟಿಂಗ್ಗೆ ಮೇಕೆ, ಕುರಿ, ಆಡ್ಸೋ ಮರಿ. ಸ್ಟಾರ್ಟಿಂಗ್ ನಿಮಗೆ ಆಡ್ಸೋ ಮರಿನೇ ತೋರ್ಸೋದು ನೋಡ್ರಿ.
ಮರಿ ಕುರಿ
ಮರಿ ಕುರಿ ಭಾಳ ಚೆನ್ನಾಗಿದೆ ನೋಡೋದು. ಎಷ್ಟು ಇದೆ ರೇಟ್?
ಇದಕ್ಕೆ 30,000 ಹೇಳ್ತಾವ.
30,000 ರೂಪಾಯಿ ಸೈಜ್ಗೆ.
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೇವೆ.
ಮತ್ತು ಮರಿ ಕುರಿ ಒಳಗೆ ಸೈಜು ಚೆನ್ನಾಗಿದೆ ನೋಡ್ರಿ, ಸೈಜ್ ಭಾಳ ಚೆನ್ನಾಗಿದೆ.
ಇನ್ನೂ ಹಲ್ಲು ಮಾಡ್ಬೇಕಂದ್ರೆ ಇನ್ನೂ 3 ತಿಂಗಳಂದ್ರೆ ಹೋಗ್ತೈತಿ.
3.5 ತಿಂಗಳು ಹೋಗ್ಬೇಕು. ಓಕೆ, ಯಾವ ನಿಮ್ದು?
ನಮ್ದು ಖರ್ಚು ಕಣ ಇಲ್ಲ.
ಕರ್ಜಿಗೆ ಇಲ್ಲೇ. ಓಕೆ, 30,000 ರೂಪಾಯಿ ಹೇಳತ್ತಾರ, ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ನಿಮಗೆ. ಓಕೆ, ಬರಲಾ?
ಹ್ಞೂ
ಹ್ಞೂ, ಆರಾಮಿದಿರಲ್ಲ? ಅದು ಒಂದು ಚೆನ್ನಾಗಿದೆ ನೋಡ್ರಿ, ಅಲ್ಲಿ ವ್ಯಾಪಾರ ಆಗಿತ್ತು, ಅದು ಚೆನ್ನಾಗಿತ್ತು. ನಿಮ್ದಣ್ಣ ಎಷ್ಟಿದೆ ವ್ಯಾಪಾರ?
26.5 ಹೇಳ್ತಾವ.
26.5. ಚೆನ್ನಾಗಿದೆ ನೋಡ್ರಿ.
ಎತ್ತ ತೂಕ ನೋಡಿ ಏಟೈತೆ ಏ ಮರಿ ನಮ್ಮ
ಹನುಮಂತಣ್ಣ, ನೀವು ಎತ್ಬೇಕಂತ್ರಿ? ಎಷ್ಟು ಕೇಳಿರಿ? ಎಷ್ಟಣ್ಣ ರೇಟ್?
ಅಣ್ಣ 26 ಹೇಳ್ತೀನಿ, 23 ಹೇಳಿ.
23,000 ರೂಪಾಯಿ. ಓಕೆ, ಹೆಚ್ಚು ಕಡಿಮೆ ಮಾಡಿ ಹೋಯ್ತಾರ ಅವ್ರು. ಇದು ಭಾರಿ ಐತಲ್ರಿ, ಚಾರ್ದಾದ ನಾಲ್ಕಲ್ಲ. ಎಷ್ಟು ರೀ ರೇಟ್? 40, 45. ಭಾರಿ ಚೆನ್ನಾಗೈತಲ್ರಿ. ಎಲ್ಲ ಆಡಿದ ಗಿಡಿದಂತ ಮರಿ, ಆಡಿದ ವಿಡಿಯೋ ಎಲ್ಲ ಇದಾವೆ, ಆಡಿದ ವಿಡಿಯೋ ಇದಾವ. ಪಾಸ್ ಆಗೈತೆ ನಾನು ನೋಡ್ರಿ, ನಾನು ಭಾಳ ಚೆನ್ನಾಗೈತೆ ಮರಿ. 45,000 ರೂಪಾಯಿ ಅದ, ನಾಲ್ಕಲ್ಲಿ ಭಾಳ ಚೆನ್ನಾಗೈತಿ. ಬೇಕಾದ್ರೆ ನಾಳೆ ಶನಿವಾರ ಹೋದ್ರು ಶಿಕಾರಿಪುರ ಹೋದ್ರು ಇವು ಅಣ್ಣನು ಮತ್ತು ಇವ್ರು ಇಬ್ರು ಸಿಗ್ತಾರೆ ನೋಡ್ರಿ, ಅಲ್ಲೇ ಸಿಗ್ತಾರೆ ನೋಡ್ರಿ. ಓಕೆ, ಇದು ನೋಡಿ ಶೋ ಪೀಸ್ ಹೆಂಗೈತೆ, ಶೋ ಪೀಸ್ ಬರೀ ಸೊಲಿಡ್ ಐತಿ. ಎಂದ?
ಕರೆಂಬ್ರಿ ಅಜ್ಜನ್ ಮಿಡನ್ ಅಂತ ಇದು ಹಾವೇರಿ ಮಾರ್ಕೆಟ್ ರೀ.
ಹೌದ್ರಿ,
ಹಾವೇರಿ ಮಾರ್ಕೆಟ್ ತುಂಬಾ ಕುರಿಗಳು ಸೇಲ್ ಆಗ್ತಾ ಇರ್ತಾವು.
ಹೌದ್ರಿ.
ಅಲ್ಲಿಂದ ದುಬಾರಿ ಕಾಸ್ಟ್ಲಿ ಇದೆ.
ಓಕೆ, ಹೌದು.
ಮರಿ ಮಾತ್ರ ಫೇಮಸ್ ಇದೆ. ಒಳ್ಳೆ ಪ್ಯಾಟಿ.
ಯಾವ್ರಿ?
ನಮ್ದು ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಉಪ್ಪುಣಸಿ ಗ್ರಾಮದ ನಾವು.
ಹೌದ್ರಿ.
4 ಮರಿ ತಂದಿದ್ವಿ.
ಮಾಡಿದ್ರಾ?
ಅದ್ರಾಗ 21,000 ಒಂದ್ ಮರಿ ಕೊಟ್ವಿ, 22,000 ಒಂದ್ ಕೊಟ್ವಿ.
ಅಂದ್ರೆ ಮೇಸ್ ನೀವೇ ಮೇಸ್ ಮಾರಿರಣ?
ನಾವ ಮೇಸ್ ಮಾರಿವ್ರಿ.
ಏನ್ ಹೆಸರಣ್ಣ ನಿಮ್ದು?
ನಮ್ ರಾಜು ಸಿದ್ದಪ್ಪ ಗೊಡ್ಡರ್ ಅಂತಂದ್ರಿ.
ಓಕೆ, ರಾಜು ಸಿದ್ದಪ್ಪ ಗೋಡ್ರೇಜ್ ಗೊಡ್ಡಾರ್.
ಹಾ, ಗೊಡ್ಡರ್.
ಓಕೆ ಓಕೆ ಓಕೆ, ಗೊಡ್ಡಾರ್.
ಹಾ ಹಾ ಹಾ.
ನೀವೆಲ್ಲ ಎಲ್ಲ ಒಂದೇ ಊರಿಂದ?
ಇವೆಲ್ಲ ನಮ್ಮ ಅಣ್ಣರಿ, ಇವರು ನಮ್ಮ ಮಾವರು, ನಮ್ಮ ಅವರು ಎರಡು ಮರಿ ತಂದ್ರು.
ಓಕೆ, ಅಂದ್ರೆ ಇವರೆಲ್ಲ ಏನಪ್ಪಾ ಅಂದ್ರೆ ರೈತರು ನಾಲ್ಕು ನಾಲ್ಕು ಮರಿ ಸಾಕಿ ಬಂದ್ ಪ್ಯಾಟಿಗೆ ಬಂದ್ ಮಾರಿದೆ.
ಇವರು ಕೂಡ ನಮ್ಮ ಅಣ್ಣರು ಎರಡು ಮರಿ ತಂದ್ರು. ನಾಲ್ಕು ಮರಿ ಸಾಕಿ ನಾವು ಎಲ್ಲ
ಎಷ್ಟೆಷ್ಟು ಮಾರಿರಿ ಈಗ?
ಈಗ ಒಂದ್ 22,000ಕ್ಕೆ ಒಂದ್ ಕೊಟ್ಟನ್ರಿ.
ಓಕೆ
ಮತ್ತೊಂದ್ ಹೊಳ್ಳಿ 18,000ಕ್ಕೆ ಒಂದ್ ತಗೊಂಡೇನಿ.
ಓಕೆ ಓಕೆ,
ಹಬ್ಬ ಇರೋದ್ಕ. ಮತ್ತೆ ಇಲ್ಲಿ ಒಂದ್ 3 ಮರಿ ಅದಾವ, ಇನ್ನೂ ಕೊಡವು ಅದಾವ್. ಪ್ಯಾಟೆ ಎಲ್ಲ ತುಂಬಾ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ವ್ಯಾಪಾರ ಚೆನ್ನಾಗೈತಿ ಇವತ್ತು, ಅಡ್ಡಿಲ್ಲ, ಲಾಭ ಆಗಿದೆ, ಲಾಭ ಆಗಿದೆ.
ಚೆನ್ನಾಗಿತ್ತು ವ್ಯಾಪಾರ, ಚೆನ್ನಾಗಿತ್ತು ಇವತ್ತು. ಒಟ್ಟು ಲಾಭ ಆಗಿತ್ತು ನಿಮಗೆ, ಸಾಕು. ರೈತರಿಗೆ ಲಾಭ ಆದ್ರೆ ಸಾಕು. ಯಾಕಂದ್ರೆ ಪಾಪ ಮೇಯ್ಸಿರ್ತಾರ ಅವರು. ಅವ್ರು ನೋಡ್ರಿ ಇಲ್ಲಿ ಇವರೆಲ್ಲ ರೈತರೇ ಅವರು. ಯಾಕಂದ್ರೆ ಕಟಿಂಗ್ ಇಲ್ಲ, ಸ್ನಾನ ಇಲ್ಲ ಅಂದ್ರೆ ಇವರೆಲ್ಲ ರೈತರು. ಈಗ ವ್ಯಾಪಾರಸ್ಥರು ಹಿಂಗ್ ಮಾಡ್ಕೊಂಬರ್ತಾರ ನೋಡ್ರಿ ಇಲ್ಲಿ. ಎಲ್ಲ ಕಟಿಂಗ್ ಗಿಟಿಂಗ್ ಮಾಡಿ ಇವೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತಾರ ವ್ಯಾಪಾರಸ್ಥರು.
ಎಲ್ಲ ರೈತರ ಮರಿ ತಗೋರಿ, ಎಲ್ಲ ರೈತರ
ಇವೆಲ್ಲ ರೈತರ ಮರಿ ಇವೆಲ್ಲ. ಏನಣ್ಣ ಜೋಡಿ ಇವ್ ರೇಟ್?
ಇವ್ರಿ ಇವು 48,000 ರೀ.
ಹಾ ನೋಡ್ರಿ, 48,000 ರೂಪಾಯಿ ಅದಾವ ಜೋಡಿ. ರೈತರು ಏನಪ್ಪಾ ಅಂದ್ರೆ ಅವ್ರು ಹೆಚ್ಚು ಕಡಿಮೆ ಕೊಟ್ಟು ಹೋಗ್ಬಿಡ್ತಾರ, ಹೌದಿಲ್ಲ ಅಣ್ಣ?
ಹಾ
ಆಯ್ತು, ಬರಲ್ಲಣ್ಣ. ಇದು ಸಾಲಿಡ್ ಐತೆ ನೋಡಿ, ನೋಡಕ್ ಭಾರಿ ಚಂದ ಐತಿ ಅಣ್ಣ. ನಿಮ್ದು ಏನಾರ ಹೇಳ್ರಿ, ನಿಮ್ ಸೆಲೆಕ್ಷನ್ ಭಾಳ ಚೆನ್ನಾಗಿ ಕಾಣಿತ್ ನನಗೆ ಅಣ್ಣ. ಸುಳ್ಳು ಹೇಳಲ್ಲ, ಒಂದ್ ಭಾಳ ಸತಿ ನೋಡಿ ನಿಮ್ದು ಸೆಲೆಕ್ಷನ್ ಹೆಚ್ಚು ಕಡಿಮೆ ನನಗೂ ಇಷ್ಟ ಆಗ್ಬಿಡ್ತದೆ ಅದು. ಎಷ್ಟು ಅಣ್ಣ ರೇಟ್ ಇದು?
25 ಕೊಡ್ರಿ.
25. ಭಾಳ ಚೆನ್ನಾಗಿದೆ ನೋಡಿ ಅಣ್ಣ. ಸೆಲೆಕ್ಷನ್ನೇ ಸೆಲೆಕ್ಷನ್ ನೋಡ್ರಿ. ತರ್ತಾರ ಅವ್ರು, ಭಾರಿ ಚೆನ್ನಾಗಿ ತರ್ತಾರ. ಇದು ಚೆನ್ನಾಗಿದೆ. ಸೆಲೆಕ್ಷನ್ ಮರಿ ಬೇರೆ, ಆಡ್ಸೋ ಮರಿ ಬೇರೆ. ಇವೆಲ್ಲ ಆಡ್ಸೋ ಮರಿ, ಇವೆಲ್ಲ ಹುಡ್ಡಿ ಕಣ ಒಳಗೆ ಆಡ್ಸೋ ಮರಿ. ಇದು ಒಂದು ಜಾತಿ ಮರಿ ಚೆನ್ನಾಗಿದೆ ನೋಡ್ರಿ. ಇದು ಕೊಂಬಿದ್ದಿದ್ದೆ ಚೆನ್ನಾಗೈತಿ. ಕುರಿ ಒಳಗೆ ಭಾಳ ನಮೂನೆ ಇದಾವ, ಭಾಳ ಅಂದ್ರೆ ಭಾಳ ನಮೂನೆ ಇದಾವ. ಶೋ ಪೀಸ್ ಆಡ್ಸವು, ಓಕೆ, ಕ್ರಾಸಿಂಗ್ ಮಾಡ್ಸವು, ಕೊಯ್ಯವು. ಕೊಯ್ಯವು ಅಂದ್ರೆ ಲಾಸ್ಟಿಗೆಲ್ಲ ಕೊಯ್ಯೋ ಬೇರೆ ಇರ್ತಾವ, ಸಾಕಿರ್ತಾರಲ್ಲ ಕೊಂಬ್ ಗಿಮ್ ಕಿತ್ತಿರಲ್ಲ ಅವು ಕೊಯ್ಯವು. ಮತ್ತಿಂತ ಉಡ್ಡಿ ಆಡ್ಸೋ ಕೊಂಬ್ ಗಿಮ್ ಹೋಗಿರ್ತಾವ ಅವು ಕೊಯ್ಯವು. ಇಲ್ಲಿ ನೋಡ್ರಿ, ಇಲ್ಲಿ ಕೆಸರು ನೋಡ್ರಿ ಇಲ್ಲಿ. ಆಮೇಲೆ ನನ್ನ ಕಾಲ್ ನೋಡ್ರಿ ಇಲ್ಲಿ ಸಾಕು, ಹೌದಾ? ಕಾಲ್ ವಿಡಿಯೋ ಮಾಡ್ತಾ ಮಾಡ್ತಾ ಚಪಾಡ್ಯ, ಕಾಲ್ ಮಾಡ್ತಾ ಚಪಾಡ್ಯ ಬಿಡಲ್ಲ. ಯಾಕಂದ್ರೆ ಕೆಸರು ನಡೆದು ನಡೆದು. ಅಣ್ಣ ಎಷ್ಟು ಕೊಟ್ರಿ ಅಣ್ಣ ಮರಿ ಇವತ್ತು?
ಇವತ್ತಣ್ಣ 10 ಕೊಟ್ಟು ಬಾ.
ಹಾ ಹಾ, ಬರ್ತಡೇ ಆಗೈತೆ, ಆರಾಮ. ಈಗ ಹೋಗಿ ಕೋಳಿ ತಂದು ಕೊಯ್ದು ತಿಂದ್ಬಿಡೋದು ಇವತ್ತು ಮನೆಗೆ. ಇದೆ ಎಷ್ಟು ಅಣ್ಣ ಇದೆ?
ಆತಣ್ಣ ಇದಣ್ಣ, ಇದು 18 ಹೇಳ್ತಾನ.
18,000 ರೂಪಾಯಿ. ಓಕೆ, ಪರವಾಗಿಲ್ಲ ನೋಡಿ. ಈಗ ಸ್ವಲ್ಪ ಸೀಸನ್ ಆಷಾಢ ಅಲ್ಲಣ್ಣ ಈಗ, ಹಂಗಾಗಿ ಸ್ವಲ್ಪ ವ್ಯಾಪಾರ ಡೌನ್ ಐತೆ ನೋಡ್ರಿ.
ಆಷಾಢ ಆಷಾಢ ಸೀಸನ್ ಡೌನ್ ಐತೆ ಅಣ್ಣ.
ಹಂಗಾಗಿ 18, 20, 25 ಸಾವಿರ ರೂಪಾಯಿಗೆ ಮರಿ ಸಿಗವಲ್ಲ ಇವು.
ಸಿಗವಲ್ಲ ಅಣ್ಣ,
ಸಿಗವಲ್ಲ. ಒಂದ್ ಟೈಮಿಗೆ ಖರೀದಿ ಮಾಡಕ್ ಹೋದ್ರೆ ನಿಮಗೆ ಸಿಗಲ್ಲ. ಏನಣ್ಣ ಕರೆಕ್ಟ್ ಹೇಳ್ರಿ, ಇವರಿಗೆ ಖರೀದಿ ಮಾಡಕೋಲ್ಲ.
ಸಿಗಲ್ಲ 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 ಅಣ್ಣ. ಈಗ ಆಷಾಢದಾಗ ಸ್ವಲ್ಪ ಸೀಸನ್ ಡೌನ್ ಐತಿ.
ಯಾಕಂದ್ರೆ ಬಕ್ರಿ ಹಬ್ಬ ಒಳಗೆ ನಾವು ಒಂದ್ ಹೆಚ್ಚು ಕಡಿಮೆ ನಮ್ಮ ಫಾರ್ಮಿಗೆ 100, 150.
22 ಕೊಟ್ಟಿರ್ತಾನಣ್ಣ ನಾನು ಇಟ್ಟಿದ್ದದ ಬಕರಿಯಾಗ.
ಹೌದೌದು, ಬಕ್ರಿ ಹಬ್ಬ ಒಳಗೆ ನಾನೇ ಖರೀದಿ ಮಾಡಕ್ ಹೋಗಿಲ್ಲ. 100, 150 ಕುರಿ ಹಾಕ್ತೀವಿ ನಾವು ಒಂದ್ 20 ಲಕ್ಷದ. ಆ ಟೈಮ್ ನಮಗೆ ಸಿಗಲ್ಲ ನೋಡ್ರಿ. ಆ ಟೈಮ್ ನಾನು ಅದೇ ಯೋಚನೆ ಮಾಡ್ತೀನಿ, ರೇಟ್ ನೋಡೋ ಒಂದ್ಸಲ ಕೇಳ್ದಿಲ್ಲ, ಏನಪ್ಪ ಹಿಂಗ್ ಸಸ್ತಾ ಇದಾವಲ್ಲ ಅಂತ ನಾನು.
ಹೌದೌದು ಅಣ್ಣ, ಹೌದು. ಡೌನ್ ಭಾಳ ಐತೆ ಅಣ್ಣ ಇವತ್ತು.
ಯಾವ ಊರಣ್ಣ ನಿಮ್ದು?
ನಮ್ದು ಇಲ್ಲಿ ಹಸುಂಡ್ರಿ ಅಣ್ಣ,
ಹಸುಂಡಿ. ಓಕೆ, ಏನಣ್ಣ ಹೆಸರು ನಿಮ್ದು?
ಮಂಜುನಾಥ್ ಅಂತ ಅಣ್ಣ.
ಮಂಜುನಾಥ್. ಓಕೆ, ಬರಲಣ್ಣ.
ಆಯ್ತಣ್ಣ.
ನೋಡ್ರಿ, ಈ ಟೈಮ್ ಈ ರೇಟ್ ಭಾಳ ಕಡಿಮೆ ಇದಾವ. ಈಗ ತಗೊಳದಿದ್ರೆ ಈಗ ದೊಡ್ಡ ಟಗರಿನ ಸ್ವಲ್ಪ ಕಡಿಮೆ ಇದಾವ. ಬೆಂಕಿ ಇದೆ ಅಂದ್ರೆ ಜೋಳ ಮರಿ ಇದೆ, ಆಡ್ಸೋ ಮರಿ, ಇವು ಸಾಕ ಮರಿ. ಫಾರ್ಮ್ ಅವರಿಗೆ ಲೆಕ್ಕ ಅವು ಮಾಮೂಲಿ ಐತೆ ನೋಡ್ರಿ. ಫಾರ್ಮ್ ಅವ್ರು ಏನು ತಗೊಂತಾರಲ್ಲ ಒಂದು 20 ಮರಿ 50 ಮರಿ, ಅವ್ರಿಗೆ ಒಂದು ನಾರ್ಮಲ್ ಆಗಿ ಸಿಗತ್ತವು. ಇವು ಆಡ್ಸೋ ಮರಿ ಸ್ವಲ್ಪ, ಇವು ಮರಿ ಅವು ಸ್ವಲ್ಪ ಸ್ವಲ್ಪ ದುಬಾರಿ ಸಿಗತ್ತವು. ಇದೊಂದು ಭಾರಿ ಚೆನ್ನಾಗಿ ನೋಡ್ರಿ. ನೋಡ್ರಿ, ಎಲ್ಲ ರೈತರು ಈ ಟೈಪ್ ಮೇಸೆ ತಂದಾರ. ಹೌದಾ? ಏನ್ ರೇಟ್ ಹೇಳದಿರ ನಾ? ರೇಟ್ ಏನ್ ಹೇಳದಿರ? 24 ಅಂದ್ರೆ ನೀವೇ ಮೇಸಿ ತಂದಿರಿ? ಹೌದು, ನಿಮ್ಮ ಫಾರಮ್ ಆಯ್ತಾ? ಓಕೆ. ಎಲ್ಲಿ, ಯಾವ ಊರೊಳಗ? ರಾಣೆಂದ್ರೊಳಗೆ. ಓ, ರಾಣೆಂದ್ರೊಳಗೆ ಫಾರ್ಮ್ ಐತೆ ನೋಡ್ರಿ, ಅವರೇ ಮೇಸಿ ತಂದಾರ. ಮಾರ್ಕೆಟಿಗೆ ಏನಪ್ಪಾ ಅಂದ್ರೆ ಜಾಸ್ತಿ ರೈತರು ತರ್ತಾರ ನೋಡ್ರಿ ಇಲ್ಲಿ. ಈ ಮಾರ್ಕೆಟ್ ಒಳಗೆ ಜಾಸ್ತಿ ರೈತರು ತರ್ತಾರ. ಟಾಮ್ ಟಕ್ಕಲ್ ಗಜನಿ ಆಗ್ಬಿಟ ನೋಡ್ರಿ ಕಟ್ಲ ಹುಡುಗ. ಏನ್ ಜೋಡಿ ಇದೆ? 28.5. ಹಾ, Nature lover Karnataka. ಎಷ್ಟೇ ಅದು? 34,000 ರೂಪಾಯಿ. ಇದು ಭಾರಿ ಐತೆ ನೋಡ್ರಿ. Thanks.